ಸಾರಿಗೆ ಮುಷ್ಕರದಿಂದಾಗಿ ಬೆಳಗ್ಗಿನಿಂದಲೂ ರಾಜ್ಯದಾದ್ಯಂತ ಪ್ರಯಾಣಿಕರು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಮೆಜೆಸ್ಟಿಕ್ನಲ್ಲಂತೂ ಪ್ರಯಾಣಿಕರಿಂದ ಬಸ್ಗಳಿಂದ ತುಂಬಿ ತುಳುಕ್ತಾ ಇದ್ದಂತ ಜಾಗ ಬಿಕೋ ಅಂತಿತ್ತು. ಈಗ ಜನರಿಗೆ ತೊಂದರೆ ಆಗಬಾರದು ಅಂತ ಪರ್ಯಾಯ ವ್ಯವಸ್ಥೆ ಮಾಡಲಾಗಿದೆ. ಮೆಜೆಸ್ಟಿಕ್ನ ನಿಲ್ದಾಣಕ್ಕೆ ಖಾಸಗಿ ಬಸ್ಗಳು ಬಂದಿದೆ. ಸರ್ಕಾರಿ ಬಸ್ ಬಂದ್, ಖಾಸಗಿ ಬಸ್ ಹಾಜರ್. ಖಾಸಗಿ ಬಸ್ ಅನ್ನ ಓಡಿಸೋದಕ್ಕೆ ಅವಕಾಶ ಕೊಟ್ಟಿದೆ ಸಾರಿಗೆ ಇಲಾಖೆ. ಹತ್ತು ರೂಪಾಯಿ ಕಡಿಮೆಗೆ ಓಡಿಸ್ತೀವಿ ಅಂತ ಬಸ್ ಚಾಲಕರು ಹೇಳ್ತಾ ಇದ್ದಾರೆ. ಜನರಿಗೆ ತೊಂದರೆ ಆಗಬಾರದು ಅಂತ ಬಂದಿದ್ದೀವಿ.
ಬಸ್ಗಳನ್ನು ತಂದು ನಿಲ್ಲಿಸಿರುವಂಥದ್ದು. ಯಾವ್ಯಾವ ಜಾಗಗಳಲ್ಲಿ ಹೆಚ್ಚು
ಇದು ಬಸ್ ಚಾಲಕರು ಹೇಳ್ತಾ ಇರೋ ಮಾತಿದು. ಖಾಸಗಿ ಬಸ್ ಚಾಲಕರು. ಮೆಜೆಸ್ಟಿಕ್ ನಿಲ್ದಾಣಕ್ಕೆ ಬಂದಿದೆ ಖಾಸಗಿ ಬಸ್ಗಳು. ಜನ ಸಮಯಕ್ಕೆ ಸರಿಯಾಗಿ ಬಸ್ ಸಿಗದೆ ಹೋಗಬೇಕಾದ ಜಾಗಕ್ಕೆ ಹೋಗೋದಕ್ಕಾಗದೆ ಬೆಳಗ್ಗಿನಿಂದಲೂ ಕೂಡ ಪರದಾಡಿದ್ದಾರೆ. ಮಕ್ಕಳನ್ನ, ವಯಸ್ಸಾದವರನ್ನ ಕರ್ಕೊಂಡು ಒದ್ದಾಡಿದ್ದಾರೆ. ಈಗ ಖಾಸಗಿ ಬಸ್ಗಳು ಮೆಜೆಸ್ಟಿಕ್ ನಿಲ್ದಾಣಕ್ಕೆ ಬಂದಿದೆ.
ಸರ್ಕಾರಿ ಸಾರಿಗೆ ಸಂಸ್ಥೆಗಳ ನೌಕರರು ಪ್ರತಿಭಟನೆಗೆ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯ ಸರ್ಕಾರಿ ಸಾರಿಗೆ ಸಂಸ್ಥೆಗಳನ್ನು ಹೊರತುಪಡಿಸಿ ಖಾಸಗಿ ಬಸ್ಸುಗಳನ್ನು ನಾವು ನೆಚ್ಚಿಕೊಳ್ತೀವಿ ಅಂತ ಹೇಳಿದ್ರು. ಸದ್ಯ ಖಾಸಗಿ ಬಸ್ಸುಗಳನ್ನು ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ಕರೆತಂದಿದ್ದಾರೆ. ಟರ್ಮಿನಲ್ ಟೂ ನಲ್ಲಿದ್ದೀನಿ ನಾನು. ಮೆಜೆಸ್ಟಿಕ್ನ ಬಸ್ ನಿಲ್ದಾಣದಲ್ಲಿ ಗಮನಿಸ್ತಾ ಇದ್ದೀರಾ, ಸಂಪೂರ್ಣವಾಗಿ ಸರ್ಕಾರಿ ಬಸ್ಸುಗಳು ಯಾವುದೂ ಕೂಡ ಸೇವೆಗೆ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಇಡೀ ಪ್ಲಾಟ್ಫಾರ್ಮ್ಗಳು ಖಾಲಿ ಖಾಲಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಕರ್ತವ್ಯಕ್ಕೆ ಹಾಜರಾಗದಂತಹ ಹಿನ್ನೆಲೆಯಲ್ಲಿ ಸದ್ಯ ಪ್ರೈವೇಟ್ ಬಸ್ಗಳನ್ನ ಸದ್ಯ ಇಲ್ಲಿ ತಂದು ನಿಲ್ಲಿಸಿರುವಂಥದ್ದು. ಪ್ರೈವೇಟ್ ಬಸ್ಗಳನ್ನ ಗಮನಿಸ್ತಾ ಇದ್ದೀರಾ. ಸರ್ಕಾರಿ ಬಸ್ ನಿಲ್ದಾಣದ ಒಳಭಾಗದಲ್ಲಿ ಪ್ರೈವೇಟ್ ಬಸ್ ಬಸ್ಗಳು ಸದ್ಯ ಕಾರ್ಯೋನ್ಮುಖರಾಗೋದಕ್ಕೆ ಬಂದು ನಿಂತಿರುವಂಥದ್ದು. ಸಂಪೂರ್ಣವಾಗಿ ಆ ಬಸ್ಗಳನ್ನು ತಂದು ನಿಲ್ಲಿಸಿರುವಂಥದ್ದು. ಯಾವ್ಯಾವ ಜಾಗಗಳಲ್ಲಿ ಹೆಚ್ಚು ಜನ ಓಡಾಡ್ತಾರೋ ಆ ಜಾಗಗಳಿಗೆ ಈ ಬಸ್ಸುಗಳನ್ನ ಚಲಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯ ಯೋಜನೆಯನ್ನು ಹಾಕೊಂಡಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಅಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗುವಂಥ ಬಸ್ಸು ಈಗಾಗಲೇ ಆ ಭಾಗಕ್ಕೆ ಸಾಕಷ್ಟು ಬಸ್ಗಳು ಹೋಗುವಂಥ ಹಿನ್ನೆಲೆಯಲ್ಲಿ, ಜನ ಇರುವಂಥ ಹಿನ್ನೆಲೆಯಲ್ಲಿ ಈ ಜಾಗಗಳಿಗೆ ಪ್ರೈವೇಟ್ ಬಸ್ಗಳನ್ನು ಓಡಿಸುವಂಥ ಕೆಲಸವನ್ನ ಸದ್ಯ ಮಾಡ್ತಾ ಇದ್ದಾರೆ. ಸದ್ಯ ನಾನು ಆ, ಅಲ್ಲಿ ಒಬ್ರು ಬಸ್ ಡ್ರೈವರನ್ನು ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಬೆಂಗಳೂರು ಹಾ ಬಾಗೇಪಲ್ಲಿ ಓಡಿಸ್ತೀವಿ.
ಇವಾಗ ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ. ಹ್ಞೂ
ಈಗ ತಾವು ಸರ್ಕಾರಿ ಬಸ್ಸುಗಳ ಸೇವೆ ಸಿಗ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮನ್ನೇ ಅಧಿಕಾರಿಗಳೇ ಕರೆಸಿದ್ದ ಹೇಗೆ?
ಹ್ಞೂ ಸರ್, ಗೌರ್ಮೆಂಟ್ ನಿಲ್ಸಾಕ್ತಾರೆ.
ಹಾ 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 ಹ್ಮ್ ಹ್ಮ್ ಹಾ
ನೀವು ಹೋಗಿ ಜನರಿಗೆ ತೊಂದರೆ ಮಾಡಬೇಡ್ರಿ, ನೀವು ಓಡಿಸ್ರಿ, ಯಾವ ಕಾರಣಕ್ಕೂ ನಿಲ್ಲಿಸ್ಬೇಡ್ರಿ, ಪಬ್ಲಿಕ್ ತೊಂದರೆ ಮಾಡಬೇಡ್ರಿ, ನೀವು ಓಡಿಸ್ರಿ ಅಂತ ಹೇಳವ್ರೆ. ಗಲಾಟೆಗಳು ಮಾಡ್ಕೋಬೇಡ್ರಿ, ಎಲ್ಲಾದ್ರಾಗ ಓಡಿಸ್ಕೊಳ್ರಿ ಅಂತ ಹೇಳವ್ರೆ.
ಹಾ ಹಾ ತಾವು ಇಲ್ಲಿಗೆ ಬಂದಾಗ ಯಾರು ತಮ್ಮನ್ನ ಸಂಪರ್ಕಿಸುವ ಪ್ರಯತ್ನ ಮಾಡ್ಲಿಲ್ವಾ? ಸರ್ಕಾರಿ ಬಸ್ಸುಗಳು ಚಾಲಕರು, ನಿರ್ವಾಹಕರು ಯಾರು ನಿಮ್ಮನ್ನ
ಏನು ಮಾಡೋದು, ಏನು ಯಾರು ಏನು ಮಾತಾಡಿಲ್ಲ.
ಯಾರು ಏನು ಹೇಳ್ತಾ ಇಲ್ಲ.
ಹೋಗ್ಲಿ ಓಡಿಸ್ಕೊಳ್ಳಿ ಅಂತ ಅವರು ಏನು ಪೊಲೀಸರು ಗಿಲೀಸರು ಏನೇನು ಮಾತಾಡಿಲ್ಲ.
ಈಗ ಈಗ ಶಕ್ತಿ ಶಕ್ತಿ ಯೋಜನೆ ಅಡಿಯಲ್ಲಿ ಸರ್ಕಾರಿ ಬಸ್ನಲ್ಲಿ ಫ್ರೀ ಇದೆ ಮಹಿಳೆಯರಿಗೆ.
ಹಾಂ,
ನಿಮ್ ಬಸ್ನಲ್ಲೂ ಫ್ರೀ ಕೊಡ್ಲಿಕ್ಕೆ ಹೇಳಿದಾರ? ಏನ್ ಕತೆ?
ಇಲ್ಲ ಇಲ್ಲ, ನಮ್ಮ ಬಸ್ಸಲ್ಲಿ ಏನು ಫ್ರೀ ಇಲ್ಲ ಸರ್, ಏನು ಫ್ರೀ ಇಲ್ಲ.
ಏನು ಫ್ರೀ ಇಲ್ಲ ಮಹಿಳೆಯರಿಗೆ? ಏನು ಟಿಕೆಟ್ ಅದು
ನಮ್ಮದ್ರಲ್ಲಿ ಏನಿದ್ರೆ ಟಿಕೆಟ್ ಅಷ್ಟೇ, ಗೌರ್ಮೆಂಟ್ ಟಿಕೆಟ್ ಏನಿದೆ ಅದು ತೊಗೊಂತೀವಿ ಅಷ್ಟೇ.
ಹ್ಞೂ
ಎಷ್ಟು ಚಾರ್ಜ್ ಎಷ್ಟು ಇರುತ್ತೆ? ಗೌರ್ಮೆಂಟ್ ರೇಟ್ ಇರುತ್ತಾ ಅಥವಾ ಜಾಸ್ತಿ ರೇಟ್ ಇರುತ್ತಾ?
ಗೌರ್ಮೆಂಟಲ್ಲಿ ಎಂಬತ್ತು ರೂಪಾಯಿ, ನಮ್ಮದ್ರಲ್ಲಿ ಎಪ್ಪತ್ತು ರೂಪಾಯಿ ಸರ್. ಇನ್ನೂ ಹತ್ತು ರೂಪಾಯಿ ಕಮ್ಮಿನೇ ಚಿಕ್ಕಬಳ್ಳಾಪುರಕ್ಕೆ ಬೆಂಗಳೂರಿಂದ.
ಬನ್ನಿ ಬನ್ನಿ ಸರ್. ಎಷ್ಟು ಎಷ್ಟು ರೇಟ್ ಇದೆ ಸರ್ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ಎಪ್ಪತ್ತು ರೂಪಾಯಿ ಇದೆ ಸರ್.
ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ ಚಿಕ್ಕಬಳ್ಳಾಪುರಕ್ಕೆ.
ಹತ್ತು ರೂಪಾಯಿ ಕಡಿಮೆ ಕೊಡಿಸ್ತಾ ಇದ್ದೀರಾ?
ಆ ಹತ್ತು ರೂಪಾಯಿ ಆವತ್ತಿನಿಂದ ಕಮ್ಮಿ ಓಡಿಸ್ತಾ ಇದ್ದಾರೆ ಸರ್.
ಹಾಂ. ಅಲ್ಲ ಸರ್, ಈಗ ನಾನು ಕೇಳುವಂಥದ್ದು ಒಂದು ಉದ್ಯೋಗ ಅಂತ ಹೇಳಿದಾಗ ನೀವು ಡ್ರೈವರೇ, ಅವರು ಡ್ರೈವರೇ, ಅವರೇನೋ ಸಂಬಳಕ್ಕೋಸ್ಕರ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ತಾವೀಗ ಖಾಸಗಿ ಬಸ್ನವ್ರು ಬಂದು ಓಡಿಸೋದ್ರಿಂದ ಅವ್ರ ಹೊಟ್ಟೆ ಮೇಲೆ ಹೊಡೆದಂಗಲ್ವಾ ಹೇಗೆ?
ಓ ಅವ್ರ ಹೊಟ್ಟೆ ಮೇಲೆ ಅಂದರೆ ಇನ್ನು ಈ ನಡುವೆ ಎಲ್ಲ ನಮ್ಮ ಬಸ್ ಇರಲಿಲ್ಲ ಸರ್. ಮಾರ್ಕೆಟು ಚಿಕ್ಕಬಳ್ಳಾಪುರ ಓಡಿಸ್ತಾ ಇದ್ರಿ. ಇವತ್ತು ಅವ್ರು ಪರ್ಮಿಷನ್ ಕೊಟ್ಟರೆ ಒಳಗೆ ಬಂದಿದ್ರಿ. ಇಲ್ಲಿ ಪರ್ಮಿಷನ್ ಕೊಡ್ತಾ ಹೋದ್ರೆ ನಾವು ಈ ಕಡೆ ಬರ್ತಾ ಇಲ್ಲ.
ಪರ್ಮನೆಂಟ್ ಆಗಿ ಬಂದು ಇಲ್ಲಿ ಗೌರ್ಮೆಂಟ್ ಬಸ್ಗಳನ್ನೇ ಓಡಿಸಿ ಅಂತ ಹೇಳಿದ್ರೆ ಓಡಿಸ್ತೀರಾ ಹೇಗೆ?
ಇಲ್ಲ ಸರ್, ನಮಗೆ ಅವ್ರು ಓಡಿಸೋದ್ರೆ ಓಡ್ಸೋಣ, ಅವ್ರ ಸರ್ಕಾರ ಕೊಟ್ಟರೆ ಓಡ್ಸೋಣ.
ಈ ಬಸ್ಗಳನ್ನು ಓಡಿಸುವಂತ ಈ ಜಾಗದಲ್ಲಿ ಯಾರೆಲ್ಲ ಕೆಲ್ಸಕ್ಕೆ ಬಂದಿಲ್ವೋ ಅವ್ರದ್ದೆಲ್ಲರದ್ದು ಕೆಲಸ ತೆಗಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಿ?
ಅವ್ರು ತೆಗೆದ್ರೆ ನಮ್ಮ ಬಸ್ಸಲ್ಲಿ ಇರ್ತಾರೆ ಸರ್, ಬರ್ತಾರೆ ಅಷ್ಟೇ ಡ್ಯೂಟಿಗೆ. ಅದ್ರಲ್ಲಿ ತೆಗೆದ್ರೆ ಈ ಕಡೆ, ಈ ಕಡೆ ತೆಗೆದ್ರೆ ಆ ಕಡೆ ಅಷ್ಟೇ.
ಸದ್ಯ ಖಾಸಗಿ ಬಸ್ ಚಾಲಕರು ಹೇಳ್ತಿರುವಂಥ ಮಾತುಗಳು ಸದ್ಯ ಪ್ರಯಾಣಿಕರಿಗೆ ಒಂದಿಷ್ಟು ಯೂಸ್ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಖಾಸಗಿ ಬಸ್ಗಳನ್ನು ನಾವು ಆ ಜಾಗಕ್ಕೆ ತೆಗೆದುಕೊಂಡು ಬರ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಅದರಂತೆ ಸದ್ಯ ಖಾಸಗಿ ಬಸ್ಸುಗಳು ಬಂದಿದೆ, ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ನಿಲ್ ನಿಂತಿದೆ. ಸದ್ಯ ಪ್ರಯಾಣಿಕರನ್ನು ಹೊತ್ತು ಬೇರೆ ಬೇರೆ ಊರುಗಳಿಗೆ ಹೋಗುತ್ತೆ. ಸದ್ಯ ಶಕ್ತಿ ಯೋಜನೆ ಇದಕ್ಕೆ ಅನ್ವಯಿಸೋದಿಲ್ಲ ಅನ್ನುವಂಥ ಮಾತುಗಳನ್ನು ಸದ್ಯ ಅವ್ರು ಹೇಳಿದ್ದಾರೆ. ಆದರೆ ಸರ್ಕಾರಿ ಬಸ್ಸುಗಳಿಗಿಂತ ಹತ್ತು ರೂಪಾಯಿ ಕಡಿಮೆ ರೇಟಿಗೆ ನಾವು ಓಡಿಸ್ತೀವಿ ಅನ್ನುವಂಥ ಮಾತುಗಳನ್ನು ಸದ್ಯ ಖಾಸಗಿ ಬಸ್ ಮಾಲೀಕರು ನಮ್ಮ ಜೊತೆಗೆ ಹಂಚಿಕೊಂಡ್ರು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.